ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮಗಧದ ಚಕ್ರವರ್ತಿ ಜರಾಸಂಧ ತನ್ನ ಮಗ ಸಹದೇವನ ಜೊತೆಗೆ ಒಂದು ಸಂದೇಶವನ್ನು ಕಳಿಸಿರ್ತಾನೆ. ಜೊತೆಗೆ ಕೆಲವಾರು ಕಾಣಿಕೆಗಳನ್ನು ಕೂಡ ಕಳಿಸಿರ್ತಾನೆ. ಮತ್ತು ದ್ರೌಪದಿ ತನ್ನ ಮೊಮ್ಮಗ ಮೇಘಸಂಧಿಯನ್ನೇ ವರಿಸಬೇಕು, ಇಲ್ಲ ಅಂತಂದರೆ ಅವಳನ್ನು ಅಪಹರಿಸೋಕ್ಕೂ ತಾವು ಸಿದ್ಧ ಅನ್ನೋ ಒಂದು ಸೂಚನೆಯನ್ನು ಕೂಡ ಅವನು ಕಳಿಸಿರ್ತಾನೆ. ಇದರಿಂದ ದ್ರುಪದನಿಗೆ ಬಹಳ ಕೋಪ ಬರುತ್ತೆ. ಸಹದೇವನ ಜೊತೆಗೆ ಮಾತಾಡಿ ಬಂದ ನಂತರ ತಮ್ಮ ತಂದೆ ಬಹಳ ಉದ್ವೇಗದಲ್ಲಿ ಸಿಟ್ಟಿನಲ್ಲಿ ಇರೋದು ಮಕ್ಕಳಿಗೆ ಗೊತ್ತಾಗತ್ತೆ. ದ್ರೌಪದಿ, ದೃಷ್ಟದ್ಯುಮ್ನ, ಸತ್ಯಜಿತ್ತು ಇವರುಗಳು ಆ ಕುಟುಂಬದಲ್ಲಿ ಕಿರಿಯ ಮಕ್ಕಳು. ಆದರೆ ಆಗ ಆರ್ಯಾವರ್ತದಲ್ಲಿ ಇದ್ದ ನಿಯಮ ಏನು ಅಂತಂದರೆ, ಆ ಸಣ್ಣವರು ಏನು ಹೆಚ್ಚು ಮಾತಾಡದೆ ಇರಬೇಕು ಹಿರಿಯರೆದುರಿಗೆ ಅನ್ನೋ ಒಂದು ನಿಯಮದ ಪ್ರಕಾರ ಅವರು ತಂದೆಯನ್ನು ಏನು ಕೇಳೋದಿಲ್ಲ. ಅಲ್ಲಿ ಏನು ಮಾತುಕತೆ ನಡೀತು ಅಂತ ತಿಳ್ಕೊಳ್ಬೇಕು ಅನ್ನೋ ಒಂದು ಕುತೂಹಲ ಅವರಲ್ಲಿ ಇರುತ್ತೆ. ಆದರೂ ಕೂಡ ಅವರುಗಳು ಯಾವುದು ಮಾತಾಡದೆ ಕೂತ್ಕೊಂಡಿರ್ತಾರೆ. ತಂದೆ ಬಂದು ಉಯ್ಯಾಲೆ ಮೇಲೆ ಕೂತ್ಕೊಳ್ತಾನೆ. ಅವನಿಗೆ ಸಿಟ್ಟು ಬಂದಾಗ ಅಥವಾ ಏನು ತೋಚದೇ ಇದ್ದಾಗ ಆ ರೀತಿ ಉಯ್ಯಾಲೆಯಲ್ಲಿ ಕೂತ್ಕೊಳ್ಳೋದು ಅದು ಮಾಮೂಲಾಗಿರುತ್ತೆ. ಸ್ವಲ್ಪ ಹೊತ್ತು ಮೌನವಾಗಿ ಉಯ್ಯಾಲೆಯನ್ನು ತೂಗ್ತಾ ಇರ್ತಾನೆ. ಅವನ ಪಕ್ಕದಲ್ಲಿ ದೃಷ್ಟದ್ಯುಮ್ನ ಮತ್ತು ಸತ್ಯಜಿತ್ ಕೂತಿರ್ತಾರೆ. ಕಾಲು ಬಳಿ ದ್ರೌಪದಿ ಕೂತಿರ್ತಾಳೆ. ಅವಳು ನೆಲವನ್ನೇ ನೋಡ್ತಾ ಕೂತಿರ್ತಾಳೆ. ಹೂ ಮುಡ್ಕೊಂಡಿದ್ದ ಅವಳ ಅಂದದ ತಲೆ ಆವತ್ತು ಸೊಗಸಾಗಿ ಬಾಗ್ಬಿಟ್ಟಿರುತ್ತೆ. ಸತ್ಯಜಿತ್ ಮತ್ತು ದೃಷ್ಟದ್ಯುಮ್ನ ಇವರಿಗೆ ಏನು ಹೇಳೋಕ್ಕೂ ತೋಚದೆ ಸುಮ್ಮನೆ ತಂದೆಯನ್ನೇ ನೋಡ್ತಾ ಇರ್ತಾರೆ. ಏನೋ ಒಂದು ಭಾರಿ ವಿಚಾರ ನಡೆದಿದೆ, ಏನೋ ಒಂದು ಸ್ಫೋಟ ಆಗತ್ತೆ ಅಂತ ಅವರು ನಿರೀಕ್ಷಣೆ ಮಾಡಿಕೊಂಡು ತಂದೆ ಕಡೆನೇ ನೋಡ್ತಾ ಇರ್ತಾರೆ. ಸುಮಾರು ಹೊತ್ತು ಹಾಗೆ ಕಾಲ ಕಳೆಯುತ್ತೆ. ಆಮೇಲೆ ದ್ರುಪದ ತನ್ನ ಮೌನವನ್ನು ಮುರಿತಾನೆ. ತಾನು ಅದುಮಿದ್ದ ಉದ್ವೇಗವನ್ನು ಪ್ರತಿಬಿಂಬಿಸೋ ಹಾಗೆ ತುಂಬ ಕರ್ಕಶವಾದ ದನಿಯಲ್ಲಿ ಅವನು ಹೇಳ್ತಾನೆ, ನಾವು ಬಲೆಗೆ ಬಿದ್ವಿ, ಈ ಸ್ವಯಂವರದಿಂದ ದ್ರೋಣನನ್ನು ನಾಶ ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನನ್ನ ಉದ್ದೇಶ ಭಗ್ನ ಆಯಿತು, ವಾಸುದೇವ ಮೋಸ ಮಾಡಿಬಿಟ್ಟ ನಮಗೆ ಅಂತ ಹೇಳಿಬಿಟ್ಟು ನೆಲದ ಕಡೆಗೆ ತಲೆಯನ್ನು ಬಾಗಿಸ್ಬಿಡ್ತಾನೆ ದ್ರುಪದ. ಆಗ ದೃಷ್ಟದ್ಯುಮ್ನ ಹೇಳ್ತಾನೆ, ಅಂದರೆ ವಾಸುದೇವ ನಮ್ಮನ್ನು ಆಟ ಆಡಿಸ್ತಿದ್ದಾನೆ ಅನ್ನೋದು ನಿಮಗೆ ಅಷ್ಟೊಂದು ಖಚಿತನಾ ಅಂತ ಹೇಳಿಬಿಟ್ಟು ಅವನಿಗೆ ಕೃಷ್ಣನ ಬಗ್ಗೆ ಪೂರ್ಣ ನಂಬಿಕೆ ಬಂದಿರುತ್ತೆ. ಆದರೆ ತಂದೆ ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅನ್ನೋದು ಅವನಿಗೆ ಅರ್ಥ ಆಗೋದಿಲ್ಲ. ಆಗ ಮಗನ ಒಂದು ಈ ಸಂಶಯಕ್ಕೆ ದ್ರುಪದನಿಗೆ ಸೋಜಿಗ ಆಗುತ್ತೆ. ಉಯ್ಯಾಲೆ ತೂಗೋದನ್ನು ನಿಲ್ಲಿಸ್ತಾನೆ. ಹೌದು, ಕುರುಗಳಿಗೂ ಪಾಂಚಾಲರಿಗೂ ಸ್ನೇಹ ಮಾಡಿಸೋ ಮಾತನ್ನು ಅವನು ಸದಾ ಆಡ್ತಾ ಇದ್ದ. ಅವನು ನನಗೆ ಅವಮಾನವನ್ನು ಮಾಡಿ ಅದನ್ನು ಈಗ ಸಾಧಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ತುಂಬ ಕಹಿಯಾಗಿ ಮಾತಾಡ್ತಾನೆ. ಸ್ವಲ್ಪ ಹೊತ್ತು ಮೌನವಾಗಿರ್ತಾನೆ. ಆಮೇಲೆ ಹೇಳ್ತಾನೆ, ನೋಡಿ ಮಕ್ಕಳೇ, ನಾನು ಆ ಕೌರವರಿಗೆ ಆಮಂತ್ರಣವನ್ನು ಕಳಿಸಿದ್ದು ಕೇವಲ ರಾಜಮರ್ಯಾದೆಗೋಸ್ಕರ. ತನ್ನ ಶಿಷ್ಯರು ಅದನ್ನು ಒಪ್ಕೊಳ್ಳೋಕ್ಕೆ ಆ ದ್ರೋಣ ಬಿಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಧೃಷ್ಟದ್ಯುಮ್ನ ಹೇಳ್ತಾನೆ, ಹೌದು, ಕಾಣಿಕೆಗಳನ್ನು ಕೂಡ ಕಳಿಸ್ತಾ ಇದ್ದಾರೆ, ಹೇಗೆ ಅದನ್ನೆಲ್ಲ ತಡೆಯೋದು ಅಂತಾನೆ. ಆಗ ದ್ರುಪದ ಮತ್ತಷ್ಟು ಸಿಟ್ಟಾಗ್ತಾನೆ. ಸ್ಪರ್ಧಿಸದೇ ಇರೋ ಹಾಗೆ ತಡೆಯೋಕ್ಕೂ ಆಗಲ್ಲ, ಗೆಲ್ಲದೆ ಇರೋ ಹಾಗೆ ತಡೆಯೋಕ್ಕೂ ಆಗೋದಿಲ್ಲ. ಇದರ ಅರ್ಥ ಏನು ಅಂತಂದರೆ, ಆ ಭಾತೃಹಂತಕ ಇದನ್ನಲ್ಲ, ಅಂದರೆ ಆ ದುರ್ಯೋಧನ, ಅವನು ನಮ್ಮ ಕೃಷ್ಣೆಯನ್ನು ಹಸ್ತಿನಾಪುರಕ್ಕೆ ಹೊತ್ಕೊಂಡು ಹೋಗ್ತಾನೆ. ಅಲ್ಲಿ ಈ ಪ್ರತೀಕಾರಕ್ಕೆ ಅಭಿಲಾಷಿಯಾಗಿರೋ ಆ ಬ್ರಾಹ್ಮಣ ಇದನ್ನಲ್ಲ ದ್ರೋಣ, ಅವನಿಗೆ ತೊತ್ತಾಗಿ ಮಾಡಿಬಿಡ್ತಾನೆ. ಅವಮಾನದ ಮೇಲೆ ಅವಮಾನವನ್ನು ನಾವು ಎದುರಿಸಬೇಕು ಅಂಥೇಳಿ ಹೇಳ್ತಾನೆ. ಆಗ ದ್ರೌಪದಿ ಕೇಳ್ತಾಳೆ, ಅಪ್ಪ, ಅವರೆಲ್ಲರೂ ಅಷ್ಟೊಂದು ಧನುರ್ವಿದ್ಯಾ ಪರಿಣಿತರ, ಸ್ಪರ್ಧೆಯಲ್ಲಿ ಇತರರ ಜೊತೆಗೆ ಅವ್ರಿಗೆಷ್ಟು ಸಾಧ್ಯ ಅಂತ ಕೇಳ್ತಾಳೆ. ಆಗ ದ್ರುಪದ ಹೇಳ್ತಾನೆ, ನೋಡು ಮಗು, ದುರ್ಯೋಧನ ತುಂಬ ಒಳ್ಳೆಯ ಧನುರ್ವಿದ್ಯಾ ಪರಿಣಿತ, ಕರ್ಣ ಕೂಡ ಅಷ್ಟೇ, ಅಶ್ವತ್ಥಾಮ ಕೂಡ ಅಷ್ಟೇ. ಇನ್ನು ಯಾದವರಲ್ಲಿ ವಾಸುದೇವ ಅಲ್ಲದೆ ಉದ್ಧವ, ಸಾತ್ಯಕಿ, ಕೃತವರ್ಮ ಇವರು ಕೂಡ ತುಂಬ ಲಕ್ಷ್ಯಶುದ್ಧಿಗೆ ಹೆಸರಾದವರು. ಇನ್ನು ಮಗಧ ಯೋಧರಲ್ಲಿ ಅವರಿಗೆ ಸಮ ಆದವರು ಯಾರೂ ಇಲ್ಲ. ಬಹುಶಃ ಜರಾಸಂಧ ಒಬ್ಬ ಸಮ ಆಗಬಹುದು ಅಂತ ಕಾಣುತ್ತೆ. ಇನ್ನು ವಿರಾಟ ಅವನು ಕೂಡ ತುಂಬ ಹೆಸರಾದ ಬಿಲ್ಲಾಳು, ಅವನು ಚೇದಿರಾಜ ಶಿಶುಪಾಲ ಅವನು ಕೂಡ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಆಗ ಧೃಷ್ಟದ್ಯುಮ್ನಾಗ ಹೇಳ್ತಾನೆ, ಇವರಲ್ಲೆಲ್ಲ ಕರ್ಣ ಬಹಳ ಶ್ರೇಷ್ಠ ಅಂತಾರೆ, ಆದರೆ ಅವನು ನೀಚ ಕುಲದವನಲ್ವಾ ಅಂತ ಕೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ದ್ರೋಣನ ಶಿಷ್ಯರು ಯಾರು ಗೆದ್ದರೂ ಕೂಡ ನಾನು ಅವರನ್ನು ಮದುವೆ ಆಗೋದಿಲ್ಲ ಅಂಥೇಳಿ ಹೇಳ್ತಾಳೆ. ತುಂಬ ನಿಶ್ಚಯವಾಗಿ ದೃಢವಾಗಿ ಹೇಳ್ತಾಳೆ. ಇದನ್ನು ಹೇಳುವಾಗ ಅವಳ ಕಣ್ಣುಗಳು ಅಂದವಾಗಿ ಹೊಳಿತಾ ಇರುತ್ತವೆ. ಆಗ ದ್ರುಪದ ಹೇಳ್ತಾನೆ, ತಪ್ಪಿಸ್ಕೊಳ್ಳೋಕ್ಕೆ ಹೇಗೆ ಸಾಧ್ಯ, ನನಗದೇ ಚಿಂತೆ ಆಗಿದೆ ಅಂತ ಹೇಳಿಬಿಟ್ಟು ದೂರದಲ್ಲಿ ಹರಿತಾ ಇದ್ದ ಗಂಗಾ ನದಿಯ ಪ್ರವಾಹವನ್ನು ನೋಡ್ತಾ ಇರ್ತಾನೆ. ಬಹುಶಃ ಆ ನೀರು ತನ್ನ ಪ್ರಶ್ನೆಗೆ ಉತ್ತರ ಕೊಡುತ್ತೇನೋ ಅನ್ನೋ ಹಾಗೆ ಅವನ ದೃಷ್ಟಿ ಇರುತ್ತೆ. ಆನಂತರ ದ್ರೌಪದಿ ಕಡೆಗೆ ತಿರುಗ್ತಾನೆ, ಹೇಳ್ತಾನೆ, ನಾವು ಬೋನ್ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಮ್ಮ, ಗೆದ್ದವನಿಗೆ ನಿನ್ನನ್ನು ಮದುವೆ ಮಾಡಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಆರ್ಯಾವರ್ತದ ಎಲ್ಲ ರಾಜರಿಗೂ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ಮುರಿಯೋಕ್ಕೆ ಆಗೋದಿಲ್ಲ ಅಂತಾನೆ. ಆಗ ಧೃಷ್ಟದ್ಯುಮ್ನ ಹೇಳ್ತಾನೆ, ಒಬ್ಬರಿಗಿಂತ ಹೆಚ್ಚು ಜನ ಗೆದ್ದರೆ ಪರೀಕ್ಷೆಯಲ್ಲಿ ಯಾರು ಗೆಲ್ತಾರೋ ಅವರಲ್ಲಿ ಯಾರು ಬೇಕೋ ಒಬ್ಬರನ್ನ ಇವಳು ವರಿಸಬಹುದಲ್ವಾ ಅಂತ. ಹೌದು ಅಂತ ದ್ರುಪದ ಹೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಒಂದು ವೇಳೆ ಯಾರು ಗೆಲ್ಲದೇ ಇದ್ದರೆ ಏನು ಮಾಡಬೇಕು ಅಂತ. ಆಗ ದ್ರುಪದ ಹೇಳ್ತಾನೆ, ಆಗ ನಿನಗೆ ಇಷ್ಟ ಬಂದವರನ್ನು ನೀನು ವರಿಸಬಹುದು, ಆದರೆ ಆಗ ಬಹಳ ಗೊಂದಲ ಆಗುತ್ತೆ, ಬಂದಿರೋ ರಾಜರ ಮಧ್ಯೆ ಘೋರವಾದ ಯುದ್ಧನೂ ಆಗುತ್ತೆ, ಹಿಂದೂ ಈ ಥರ ಆಗಿದೆ, ಬಹುಶಃ ಅಪಹರಣ ಮಾಡಿದ್ರೂ ಮಾಡ್ತಾರೆ ಯಾರಾದರೂ ಅಂಥೇಳಿ ಹೇಳ್ತಾನೆ. ಆಗ ಧೃಷ್ಟದ್ಯುಮ್ನ ಹೇಳ್ತಾನೆ, ಅಪ್ಪ ಪರೀಕ್ಷೆ ಬಹಳ ಬಿಗಿಯಾಗಿದೆ, ಯಾರೂ ಗೆಲ್ಲಕ್ಕೆ ಆಗೋದಿಲ್ಲ ಅಂಥೇಳ್ಬಿಟ್ಟು. ಆಗ ದ್ರುಪದ ಹುಬ್ಬುಗಂಟಿಕ್ಕೋತಾನೆ, ಅಸಹಾಯಕತೆಯ ಧ್ವನಿಯಲ್ಲಿ ಹೇಳ್ತಾನೆ, ಮಕ್ಕಳೇ, ಸ್ವಯಂವರ ಪ್ರಾರಂಭ ಆದಾಗ ನಾನು ಉನ್ನತ ಸ್ವರ್ಗದಲ್ಲಿ ಇರ್ತೀನಿ ಅನ್ನೋ ಹಾಗೆ ಭಾವಿಸ್ಕೊಳ್ತೀನಿ, ಮುಗಿದ ನಂತರ ಅಧಃಪಾತಾಳಕ್ಕೆ ಹೊರಟೋಗ್ಬಿಡ್ತೀನಿ ಯಜ್ಞ ಪಶುವಿನ ಹಾಗೆ. ಏಕೆಂದರೆ ಆಮೇಲೆ ಅದರ ಪರಿಣಾಮ ಏನಾಗುತ್ತೆ ಗೊತ್ತಿಲ್ಲ. ಬಹುಶಃ ಈ ಕೃಷ್ಣೆ ಕೂಡ ಯಾವುದೋ ಕಟುಕರ ಮನೆಗೆ ಹೋಗ್ತಾಳೋ ಏನೋ, ನಾವು ಆ ವಾಸುದೇವನ ಮಾತನ್ನು ನಂಬದೇ ಇದ್ದರೆ ಚೆನ್ನಾಗಿರ್ತಿತ್ತು ಅಂಥೇಳಿ ಹೇಳ್ತಾನೆ. ಆಗ ಧೃಷ್ಟದ್ಯುಮ್ನ ತನ್ನ ಒಂದು ಅವಸರವನ್ನು ತಡೀಲಾರದೆ ತಂದೆನ ಕೇಳ್ತಾನೆ, ಜರಾಸಂಧ ಏನು ಹೇಳಿ ಕಳಿಸಿದ್ದ, ಏನಾದರೂ ತೊಡಕಿದೆಯಾ ಅಂತ ಕೇಳ್ತಾನೆ. ಅಂದರೆ ತಂದೆಗೂ ಸಹದೇವನಿಗೂ ಏನು ಮಾತಾಯಿತು ಅಂತ ತಿಳ್ಕೊಳ್ಬೇಕು ಅನ್ನೋ ಒಂದು ಆಸೆ. ತನ್ನ ಮೊಮ್ಮಗ ಮೇಘಸಂಧಿಗೆ ಕೃಷ್ಣೆಯನ್ನು ಕೊಡಬೇಕು ಅಂತ ಏನಾದರೂ ಒತ್ತಾಯ ಮಾಡದ್ನ ಅವನು ಅಂತ ಮತ್ತೆ ಕೇಳ್ತಾನೆ. ಈ ಮಾತುಗಳಿಂದ ದ್ರುಪದಂಗೆ ಮತ್ತೆ ಸಿಟ್ಟು ಕೆರಳುತ್ತೆ. ಅವನು ಹೇಳ್ತಾನೆ, ಆ ಸಹದೇವ ಎಂತಹ ಗರ್ವದ ಸಂದೇಶ ತಂದಿದ್ದ ಗೊತ್ತಾ? ಮೇಘಸಂಧಿಯನ್ನು ಮದುವೆ ಆಗಬೇಕಂತೆ ದ್ರೌಪದಿ, ಇದು ಜರಾಸಂಧನ ಒತ್ತಾಯ. ಇಲ್ಲದೇ ಇದ್ದರೆ ಅವಳನ್ನು ಅಪಹರಿಸೋ ಯೋಚನೆ ಕೂಡ ಇದೆ, ಅದನ್ನು ಸೂಚ್ಯವಾಗಿ ಹೇಳ್ದ ಅಂತ ಹೇಳಿ ದ್ರುಪದ ಹೇಳ್ತಾನೆ. ಎಷ್ಟು ದುಷ್ಟತನ ನೋಡು, ಆರ್ಯಾವರ್ತದ ರಾಜರಿಗೆಲ್ಲ ನಾನು ಕೊಟ್ಟಿರೋ ಮಾತನ್ನು ಮುರಿಬೇಕು, ಇಲ್ವಾ ಅವಳು ಅಪಹೃತಳಾಗಬೇಕು. ತಡಿಲಿಕ್ಕೆ ಆಗಲಿಲ್ಲ ಅವನಿಗೆ ದ್ರುಪದನಿಗೆ ಸಿಟ್ಟನ್ನು. ಮತ್ತೆ ಹೇಳಕ್ಕೆ ಶುರು ಮಾಡ್ದ, ಈ ನಮ್ಮ ಪಾಂಚಾಲದ ರಾಜಕುಮಾರಿ ಒಬ್ಬ ರಾಕ್ಷಸಿ ಥರ ಅಪಹೃತಳಾಗಬೇಕು ನೋಡಿ, ಅವನು ಅತಿಥೇಯ ಆಗಿರ್ದಿದ್ರೆ ಅವನ ತಲೆಯನ್ನು ಅಲ್ಲೇ ಒಡೆದು ಬಿಡ್ತಿದ್ದೆ, ಅಷ್ಟು ಸಿಟ್ಟು ಬಂದಿತ್ತು ನನಗೆ ಅಂತ ಹೇಳಿಬಿಟ್ಟು ದ್ರುಪದ ಮಕ್ಕಳ ಹತ್ರ ತನ್ನ ಒಂದು ಕೋಪವನ್ನು ತೋಡ್ಕೊಳ್ತಾನೆ. ಆಗ ಮತ್ತೆ ಧೃಷ್ಟದ್ಯುಮ್ನ ಹೇಳ್ತಾನೆ, ಅಪ್ಪ ವಾಸುದೇವ ನಿಮಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ ಅಂತ ನಿಮಗೆ ಪೂರ್ತಿ ಭರವಸೆ ಇದೆಯಾ ಅಂತ. ಅಂದರೆ ಅಪ್ಪನ ಮನಸ್ಸಿಗೆ ಕೃಷ್ಣನ ಬಗ್ಗೆ ಒಂದು ಮೂಡಿರೋ ಕಹಿಯನ್ನು ಹೋಗಿಸ್ಲಿಕ್ಕೆ ಧೃಷ್ಟದ್ಯುಮ್ನ ಪ್ರಯತ್ನ ಮಾಡ್ತಾನೆ. ಆಗ ದ್ರುಪದ ಮತ್ತೆ ಮಗನ ಕಡೆ ತಿರುಗಿ ಕಟುವಾಗಿ ನಗುತ್ತಾನೆ. ಇನ್ನೂ ನನಗೆ ಹೇಳ್ತಾನೆ ಇದ್ದಾನವನು, ಸ್ವಯಂವರ ನನ್ನ ಮರ್ಯಾದೆಯನ್ನು ಉಳಿಸುತ್ತೆ ಅಂತ ಹೇಳಿಬಿಟ್ಟು ಅಂಥೇಳಿ ಬಹಳ ಕಹಿಯಾಗಿ ಹೇಳ್ತಾನೆ. ಆಗ ಧೃಷ್ಟದ್ಯುಮ್ನ ಹೇಳ್ತಾನೆ, ದುರ್ಯೋಧನ ಪರೀಕ್ಷೆಯಲ್ಲಿ ಗೆಲ್ಲೋದಿಲ್ಲ ಅಂತ ಅವನು ಯಾಕೆ ತಿಳ್ಕೊಂಡಿದ್ದಾನೆ? ಉದ್ಧವ ಅಥವಾ ಸಾತ್ಯಕಿ ಗೆಲ್ಲಬಹುದು ಅಂತ ಏನಾದರೂ ಅಂದ್ಕೊಂಡಿದ್ದಾನ ಅಂತ ಮಗ ಕೇಳ್ತಾನೆ. ಆಗ ದ್ರುಪದ ಹೇಳ್ತಾನೆ, ನೋಡು, ನಾನು ನೋಡಿರೋ ತರುಣ ಯೋಧರಲ್ಲಿ ಉದ್ಧವ ಬಹಳ ಉತ್ತಮ ಆಗಿರೋನು, ಸಾತ್ಯಕಿ ಕೂಡ ಪರಾಕ್ರಮಿ, ಅವನು ಬೆಂಕಿ ನಾಲ್ಗೆ ಹಾಗೆ. ವಾಸುದೇವನಿಗೆ ಅವರೇ ಗೆಲ್ಲಲಿ ಅಂತ ಮನಸ್ಸಲ್ಲಿದ್ದಿದ್ರೆ ಉದ್ಧವನನ್ನು ಹಸ್ತಿನಾಪುರಕ್ಕೆ ಯಾಕೆ ಕಳಿಸ್ತಿದ್ದ? ಎಲ್ಲ ಏನೋ ಒಗಟಿನ ಥರ ಇದೆ ಅಂತೇಳಿ ಹೇಳ್ತಾನೆ. ಮತ್ತೆ ಹೇಳ್ತಾನೆ, ಇನ್ನೇನಾದರೂ ಬೇರೆ ಕೆಲಸ ಇರಬಹುದಾ, ಗೊತ್ತಿಲ್ಲ ಅಂತ. ಆಗ ದ್ರುಪದ ಮತ್ತೆ ಹೇಳ್ತಾನೆ, ಇಲ್ಲ, ನಮ್ಮ ಆಮಂತ್ರಣವನ್ನು ಒಪ್ಕೋಬೇಕು ಅಂತ ಕುರುರಾಜ ಸಭೆಯಲ್ಲಿ ತೀರ್ಮಾನ ಆದಾಗ ಈ ಉದ್ಧವ ಕೂಡ ಅಲ್ಲೇ ಇದ್ನಂತೆ. ಅಂದರೆ ಕೃಷ್ಣೆ ದುರ್ಯೋಧನನನ್ನು ಮದುವೆ ಆಗಬೇಕು ಅನ್ನೋದು ವಾಸುದೇವನ ಇಚ್ಛೆ ಇರಬಹುದು, ಬಹಳ ಸ್ಪಷ್ಟ ಇದು ಅಂತ ದ್ರುಪದ ಹೇಳ್ತಾನೆ. ಆಗ ಧೃಷ್ಟದ್ಯುಮ್ನ ಒಂದು ರೀತಿ ಅಂಜುಕೊಂತಾನೆ ಕೇಳ್ತಾನೆ, ಅಲ್ಲ, ನಾವು ಇನ್ನೊಂದು ಮಾಡಬಹುದು. ಏನು ಅಂತಂದರೆ, ಈ ವಾಸುದೇವ ಕುಂದಿನಪುರದಲ್ಲಿ ಮಾಡಿದ್ನಲ್ಲ, ಅದಕ್ಕೂ ಒಂದು ಹೆಜ್ಜೆ ನಾವು ಮುಂದೆ ಹೋಗೋಣ, ಯಾರಾದರೂ ಒಬ್ಬ ವೀರ ರಾಜನನ್ನು ಆರಿಸ್ಕೊಳ್ಳೋಣ, ಸ್ವಯಂವರದಿಂದ ಅವನು ಕೃಷ್ಣೆಯನ್ನು ಅಪಹರಿಸೋಕ್ಕೆ ನಾವೇ ಸಹಾಯ ಮಾಡಿದ್ರೆ ಹೇಗೆ ಅಂತ ಕೇಳ್ತಾನೆ. ಈ ಮಾತನ್ನು ಕೇಳಿ ದ್ರುಪದನಿಗೆ ಆಶ್ಚರ್ಯ ಆಗುತ್ತೆ. ಬಹಳ ಕಠಿಣವಾಗಿ ಹೇಳ್ತಾನೆ, ನೋಡು ಮಗು, ನಾನು ಇಷ್ಟು ದಿನವೂ ಧರ್ಮದಿಂದ ಬದುಕಿದ್ದೀನಿ, ಅದನ್ನು ಬಿಟ್ಟು ಸರಿಯೋಕ್ಕೆ ನನಗೆ ಮನಸ್ಸಿಲ್ಲ, ಏನಾದರೂ ಆಗಲಿ ನಾನು ಮೋಸದಲ್ಲಿ ಭಾಗಿಯಾಗೋದಿಲ್ಲ. ಇನ್ನು ವಾಸುದೇವನ ಮಾತು ಬೇರೆ, ಏಕೆಂದರೆ ರುಕ್ಮಿಣಿನೇ ಅವನ ಸಂಗಡ ಓಡಿ ಹೋಗ್ತಾಳೆ, ಅದು ಗಾಂಧರ್ವ ವಿವಾಹ, ಕ್ಷತ್ರಿಯರಲ್ಲಿ ಅದು ಮೊದಲಿಂದಲೂ ಅದಕ್ಕೆ ಸಮ್ಮತ ಇದೆ. ಆಗ ಧೃಷ್ಟದ್ಯುಮ್ನ ಹೇಳ್ತಾನೆ, ಹಾಗೆ ನಮ್ಮ ಕೃಷ್ಣನು ಓಡಿ ಹೋಗಬಹುದಲ್ಲ ಅಂತ. ಆಗ ದ್ರೌಪದಿ ದೃಢವಾಗಿ ಹೇಳ್ತಾಳೆ, ಇಲ್ಲವೇ ಇಲ್ಲ, ಯಾವತ್ತೂ ಇಲ್ಲ, ನಾನು ಅಪ್ಪನ ಶಪಥವನ್ನು ಪೂರ್ಣ ಮಾಡ್ತೀನಿ, ಸ್ಪರ್ಧೆಯಲ್ಲಿ ಯಾರು ಅತ್ಯುತ್ತಮ ಅಂತ ತೀರ್ಮಾನ ಆಗುತ್ತೋ ಅವರನ್ನು ಮದುವೆ ಆಗ್ತೀನಿ ಅಂಥೇಳಿ ಹೇಳ್ತಾಳೆ. ಆಗ ದ್ರುಪದನಿಗೆ ಸಂತೋಷ ಆಗುತ್ತೆ ಮಗಳ ಮಾತಿನಿಂದ. ನನಗೆ ಗೊತ್ತು ಮಗು, ನೀನು ತುಂಬ ಸೊಗಸಾದ ಮಗಳು ಅಂತ ಹೇಳಿಬಿಟ್ಟು ಪ್ರೀತಿಯಿಂದ ಮಗಳ ತಲೆ ಮೇಲೆ ಕೈ ಇಡ್ತಾನೆ. ಆದರೆ ಕುರುಕುಮಾರರು ಅಥವಾ ಅಶ್ವತ್ಥಾಮ ಪರೀಕ್ಷೆಯಲ್ಲಿ ಗೆದ್ದು ಬಿಟ್ಟರೆ ನನ್ನ ಜೀವನದಲ್ಲಿ ದೊಡ್ಡ ಅನಾಹುತ ಆಗೋಗುತ್ತಲ್ಲ, ನನ್ನ ಶತ್ರುಗಳಿಗೆ ನನ್ನ ಮಗಳನ್ನು ಒಪ್ಪಿಸ್ಬೇಕಾಗತ್ತಲ್ಲ ಅಂಥೇಳಿ ನಿಟ್ಟುಸಿರು ಬಿಡ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಹಾಗನ್ಬೇಡಿಯಪ್ಪ, ನನ್ನನ್ನು ನಂಬಿ ಅಂಥೇಳಿ ಹೇಳ್ತಾಳೆ. ಈ ಮಾತನ್ನು ಹೇಳ್ತಾನೆ ಅವಳ ಕಣ್ಣುಗಳಲ್ಲಿ ಕಂಬನಿ ಉಕ್ಕಿ ಬರುತ್ತೆ. ನಿಮ್ಮ ಶಪಥವನ್ನು ನಾನು ಸದಾ ಕಾಯ್ತೀನಿ, ದ್ರೋಣನನ್ನು ಯಾವತ್ತೂ ಗೆಲ್ಲೋಕ್ಕೆ ಬಿಡೋದಿಲ್ಲ ಅಂಥೇಳಿ ಹೇಳ್ತಾನೆ. ಆಗ ಹುರುಪಿನಿಂದ ಕೆಂಪೇರಿದ್ದ ಮಗಳ ಮುಖವನ್ನು ದ್ರುಪದ ಹೆಮ್ಮೆಯಿಂದ ನೋಡ್ತಾನೆ, ತಲೆ ಅಲ್ಲಾಡಿಸ್ತಾನೆ. ಮಗು, ನೀನು ತಿಳ್ಕೊಂಡಿರೋದೇ ಬೇರೆ, ಮನುಷ್ಯರ ಲೋಕ ಇರೋದೇ ಬೇರೆ ಥರ ನಮ್ಮ ಅಂಥೇಳಿ ಹೇಳ್ತಾನೆ. ಆಗ ದ್ರೌಪದಿ ಆ ಅಳುವಿನಲ್ಲೂ ನಗುತ್ತಾಳೆ, ಅಪ್ಪ, ನಾನೇ ಒಂದು ಹೊಸ ಲೋಕವನ್ನು ಸೃಷ್ಟಿ ಮಾಡ್ತೀನಿ ಅಂಥೇಳಿ ಹೇಳ್ತಾಳೆ.
ಆಗ ಅಲ್ಲಿಗೆ ಒಬ್ಬ ಪ್ರತಿಹಾರಿ ಬರ್ತಾನೆ, ಅವಸರ ಅವಸರವಾಗಿ ಬರ್ತಾನೆ. ಯಾವುದೇ ಪೀಠಿಕೆನೂ ಹಾಕದೆ ಅವನು, ಪ್ರಭು ಶಿಖಂಡಿ ಕುಮಾರರು ಬಂದಿದ್ದಾರೆ ಅಂತೇಳಿ ಹೇಳ್ತಾನೆ. ದ್ರುಪದ ಮತ್ತು ಉಳಿದ ಮಕ್ಕಳು ಉಯ್ಯಾಲೆಯಿಂದ ತಟ್ಟನೆ ಕೆಳಕ್ಕೆ ನೆಗೀತಾರೆ. ಎಲ್ಲರೂ ಒಂದೇ ಉಸಿರಲ್ಲಿ ಶಿಖಂಡಿ ಅಂತಾರೆ. ಹೌದು, ಬರ್ತಾ ಇದ್ದಾರೆ ಪ್ರಭು ಅಂತ ಪ್ರತಿಹಾರಿ ಹೇಳ್ತಾನೆ. ಅಷ್ಟೊತ್ತಿಗೆ ತರುಣ ಶಿಖಂಡಿ ಬರ್ತಾನೆ. ಅಂದರೆ ಹಿಂದೆ ಇದ್ದ ಶಿಖಂಡಿಯ ಪ್ರೇತ ಬಂತ ಅನ್ನೋ ಹಾಗೆ ಬರ್ತಾ ಇರ್ತಾನೆ. ಕೃಶವಾಗಿರ್ತಾನೆ, ತೆಳುವಾಗಿರ್ತಾನೆ, ಮೊದಲಿಗಿಂತ ಉದ್ದ, ಆದರೆ ಏನೋ ಒಂದು ರೀತಿ ಎಳುಕೊಂತ ಹೆಜ್ಜೆ ಹಿಡ್ತಿರ್ತಾನೆ. ಮೀಸೆ ಗಡ್ಡ ಎಲ್ಲ ಬೆಳೆದಿರುತ್ತೆ. ದ್ರುಪದ ಮತ್ತು ಮೂರು ಜನ ಮಕ್ಕಳು ಮಾತಿಲ್ಲದೆ ಸುಮ್ಮನೆ ನೋಡ್ತಾ ನಿಂತ್ಕೊತಾರೆ. ಇದೇನಪ್ಪ ಇದು, ಯಾವುದೋ ಪ್ರೇತ ಬಂತ ಅನ್ನೋ ಹಾಗೆ ಒಂದು ರೀತಿಯ ಗಾಬರಿ ಅವರ ಮುಖದಲ್ಲಿ ಇರುತ್ತೆ. ನಿತ್ರಾಣನಾಗಿ ನಡೀತಾ ಬಂದು ಶಿಖಂಡಿ ತಂದೆಯ ಪಾದಕ್ಕೆ ಬೀಳ್ತಾನೆ. ದ್ರುಪದ ಅವನನ್ನು ಮೇಲೆತ್ತಿ ಹಿಡಿತಾನೆ. ಆದರೆ ಅದು ಸೌಜನ್ಯಕ್ಕೆ, ಏಕೆಂದರೆ ಯಾವನ ಮೇಲೆ ಯಾವುದೇ ಒಂದು ರೀತಿಯ ಪ್ರೀತಿ ದ್ರುಪದನಿಗೆ ಇರೋದಿಲ್ಲ. ಅವನು ಮಗಳಾಗಿ ಬೆಳೆಸಿ ಇರುವಂತಹ ಮಗ, ಅಂದರೆ ಅದು ಮೊದಲಿಗೆ ಮಗಳೇ ಅದು. ಇವರೇನು ಮಾಡಿರ್ತಾರೆ, ಮಗ ಹುಟ್ಟದ ಅಂತ ಹೇಳಿಬಿಟ್ಟು ಆ ಹೆಣ್ಣು ಮಗುವನ್ನು ಮಗನ ಥರ ಸಾಕಲಿಕ್ಕೆ ಹೋಗಿರ್ತಾರೆ. ಒಂದು ಹುಡುಗಿಗೆ ಕೊಟ್ಟು ಮದುವೆಯನ್ನು ಮಾಡಿರ್ತಾರೆ. ಇಷ್ಟೆಲ್ಲ ಹಿಂದಿನ ಕತೆ. ಕೃಷ್ಣಗೆ ಆ ತಂಗಿ ಅಥವಾ ತಮ್ಮ ಬಂದಿದ್ದು ಸಂತೋಷ ಆಗುತ್ತೆ, ಆನಂದದ ಅಶ್ರುಗಳನ್ನು ಒರೆಸ್ಕೊಳ್ತಾಳೆ. ಧೃಷ್ಟದ್ಯುಮ್ನ ಮುಗುಳ್ನಗೆ ಬೀರ್ತಾನೆ. ಸತ್ಯಜಿತ್ ಕೂಡ ಸಂತೋಷದಿಂದ ಕೂಕ್ಕೊತಾನೆ. ಆಗ ದ್ರುಪದ ಶಾಂತವಾಗಿ ಕೇಳ್ತಾನೆ, ಇಷ್ಟು ದಿನ ಎಲ್ಲಿದ್ದೆ ನೀನು ಅಂತ. ಈ ಮಗ ಯಾವಾಗಲೂ ತೊಡಕು, ಮೊದಲೇ ತೊಡಕಾಗಿರೋ ಇಂತಹ ಪರಿಸ್ಥಿತಿಯಲ್ಲಿ ಮತ್ತೆ ಇವನು ಬೇರೆ ಬಂದನಲ್ಲ ಅಂತ ದ್ರುಪದನಿಗೆ ಬಹಳ ಬೇಸರ ಆಗಿರುತ್ತೆ. ತಂದೆ ಹೆಗಲ ಮೇಲೆ ತಲೆ ಇಟ್ಟು ಆನಂದದ ಅತಿರೇಕದಲ್ಲಿ ಶಿಖಂಡಿ ಹೇಳ್ತಾನೆ, ಅಪ್ಪ, ನಮ್ಮ ಕುಟುಂಬದ ಕಳಂಕವನ್ನು ತಡೀಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೋಗಿದ್ದೆ ಅಂತ. ಅಂದರೆ ಬಹುಶಃ ತಂದೆ ಆನಂದದಿಂದ ತನ್ನ ಬೆನ್ನು ತಟ್ತಾರೆ ಅಂತ ಅವನು ಅಂದ್ಕೊಂಡಿರ್ತಾನೆ. ಕಿವಿ ಮಾತಲ್ಲಿ ಹೇಳ್ತಾನೆ, ನಾನೀಗ ಹೆಣ್ಣಲ್ಲ ಅಪ್ಪ ಅಂತ ಹೇಳ್ತಾನೆ. ಏನು ಅಂತ ದ್ರುಪದ ಆಶ್ಚರ್ಯದಿಂದ ಕಣ್ಣನ್ನು ಅಗಲಿಸ್ತಾನೆ. ಆಗ ಆ ಶಿಖಂಡಿ ದುರ್ಬಲವಾಗಿ ಮಂದಹಾಸವನ್ನು ಬೀರ್ತಾ ಹೇಳ್ತಾನೆ, ಹೌದು, ದೇವಾದಿ ದೇವ ನನಗೀಗ ಗಂಡಸುತನವನ್ನು ಕೊಟ್ಟಿದ್ದಾನೆ. ಈಗ ಆ ಹಿರಣ್ಯವರ್ಮ ರಾಜನಿಗೆ ಹೇಳಿ ಕಳಿಸಿ ಅವನ ಮಗಳನ್ನು ಕಾಂಪಿಲ್ಯಕ್ಕೆ ಗಂಡನ ಜೊತೆ ಬಾಳಲಿಕ್ಕೆ ಕಳಿಸ್ಕೊಡ್ಲಿ ಅವನು ಅಂಥೇಳಿ ಹೇಳ್ತಾನೆ. ಅವನ ಧ್ವನಿ ನಡುಗ್ತಾ ಇರುತ್ತೆ. ಶಿಖಂಡಿ ಹೇಳಿದ್ದರ ಅರ್ಥವನ್ನು ಗ್ರಹಿಸಿ ದ್ರುಪದನ ಕಣ್ಣುಗಳು ಹನಿಗೂಡುತ್ತವೆ. ತನ್ನ ಕಿವಿಗಳನ್ನು ತಾನೇ ನಂಬಲಾರ್ದೆ ನಿಜಾನ ಈ ಸಂಗತಿ ಅಂಥೇಳಿ ಕೇಳ್ತಾನೆ. ಆಗ ಸಂತೋಷದಿಂದ ಶಿಖಂಡಿ ಹೇಳ್ತಾನೆ, ಹೌದು ತಂದೆ, ಗುರುಕರುಣೆಯಿಂದ ನನ್ನ ಮೈ ಮನಸ್ಸು ಎರಡೂ ಬದಲಾಗಿದೆ. ನಿಮಗೆ ಇನ್ಮೇಲೆ ಇಬ್ಬರು ಹೆಣ್ಮಕ್ಳಲ್ಲ, ಮೂರು ಜನ ಗಂಡು ಮಕ್ಕಳು ಅಂಥೇಳಿ ಹೇಳ್ತಾನೆ. ಯಾವ ಗುರು ನಿನಗೆ ಈ ಥರ ಅನುಗ್ರಹ ಮಾಡಿರೋದು ಅಂಥೇಳಿ ದ್ರುಪದ ಆಶ್ಚರ್ಯದಿಂದ ಕೇಳ್ತಾನೆ. ಆಗ ಶಿಖಂಡಿ ಹೇಳ್ತಾನೆ, ಅಪ್ಪ, ನಿಮಗೆ ಆಶ್ಚರ್ಯ ಆಗಬಹುದು, ದ್ರೋಣಾಚಾರ್ಯರು ನನಗೆ ಅನುಗ್ರಹ ಮಾಡಿದ್ರು ಅಂತ ಹೇಳಿಬಿಟ್ಟು ತಂದೆ ಮುಖವನ್ನು ನೋಡ್ತಾನೆ.
ಅಂದರೆ ಅಪ್ಪನಿಂದ ಏನು ಪ್ರತಿಕ್ರಿಯೆ ಬರುತ್ತೋ ಅಂತ ಒಂದು ಆತಂಕದಿಂದ ನೋಡ್ತಾನೆ. ದ್ರುಪದನ ಮುಖ ಈ ಮಾತನ್ನು ಕೇಳಿದ ತಕ್ಷಣ ಬೆಂಕಿಯನ್ನು ಉಗುಳತಕ್ಕಂತಹ ಜ್ವಾಲಾಮುಖಿ ಥರ ಆಗತ್ತೆ. ಸಿಟ್ಟಿನಿಂದ ಕಣ್ಣುಗಳು ಕೂಡ ಕೆಂಪಾಗತ್ತೆ. ದ್ರೋಣಾಚಾರ್ಯರ, ಕೌರವರ ಆಚಾರ್ಯ, ಅವನು ಮಾಡೋದನ್ನ ನಿನ್ನನ್ನು ಗಂಡಸಾಗಿ ಅಂದ್ಬಿಟ್ಟು ಆ ಜ್ವಾಲಾಮುಖಿ ಶಿಲಾರಸ ಸುಯಿ ಅಂತ ಶಬ್ದ ಬರೋ ಹಾಗೆ ಬುಸುಗುಟ್ತಾ ದ್ರುಪದ ಕೇಳ್ತಾನೆ. ಶಿಖಂಡಿಯನ್ನು ತಕ್ಷಣ ಪಕ್ಕಕ್ಕೆ ನೂಕು ಬಿಡ್ತಾನೆ. ಅಯ್ಯೋ, ನನ್ನ ಗತಿ ಏನಪ್ಪ ಇದು, ನನ್ನ ಕಡುವೈರಿಯಿಂದ ಈ ನನ್ನ ಮಗ ಈ ಅನುಗ್ರಹವನ್ನು ಪಡೆದ್ನಲ್ಲ ಅಂತ ಸಿಟ್ಟು ಮಾಡ್ಕೊಳ್ತಾನೆ. ಈ ಸ್ಫೋಟವನ್ನು ನೋಡಿ ಅಲ್ಲಿದ್ದವ್ರಿಗೆಲ್ಲ ಗಾಬರಿ ಆಗತ್ತೆ. ಆಗ ಶಿಖಂಡಿ ಕಡೆ ಸಿಟ್ಟಿನಿಂದ ತಂದೆ ನೋಡ್ತಾ ಇರ್ತಾನೆ. ಸಿಟ್ಟಿನಿಂದ ಅವನ ಬಾಯಲ್ಲಿ ನೊರೆ ಬರ್ತಾ ಇರುತ್ತೆ. ಮಗನನ್ನು ಕಡಿದು ಹಾಕ್ಬಿಡೋಣ, ಸಾಯಿಸ್ಬಿಡೋಣ ಅಂತ ಅಂದ್ಕೊಂಡು ಅದ್ರ ಬದಲು ಇವನು ಸತ್ತನ್ನು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ದಡ ದಡ ಅಂದ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ತಂದೆಯ ಈ ಉದ್ವೇಗದ ಸ್ಫೋಟನ ಶಿಖಂಡಿಗೆ ಬಹಳ ನೋವು ಉಂಟು ಮಾಡುತ್ತೆ. ಮೊದಲೇ ಬಣ್ಣಗೆಟ್ಟಿರೋ ಅವನ ಮುಖದಲ್ಲಿ ಕೆಂಪು ಕೆಂಪು ಬಣ್ಣ ಕಾಣೋಕ್ಕೆ ಶುರು ಆಗುತ್ತೆ. ಅವನ ತುಟಿಗಳು ನಡುಗುತ್ತೆ. ಆಸರೆಗಾಗಿ ತಡಕಾಡ್ತಾನೆ. ಇನ್ನೇನು ಬಿದ್ದೇ ಹೋಗ್ತಾನೇನೋ ಅನ್ನೋ ಸ್ಥಿತಿಗೆ ಬರ್ತಾನೆ. ಆಗ ದ್ರೌಪದಿ ಒಬ್ಬ ತಾಯಿಯ ಕೋಮಲತೆಯಿಂದ ಅವನನ್ನು ಕೆಳಗಡೆ ಉಯ್ಯಾಲೆಯಲ್ಲಿ ಮಲಗಿಸ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.